ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಗರದೆಲ್ಲೆಡೆ ಶ್ರೀ ಪ್ರಭು ಕಾಲೇಜ್ ಮೈದಾನದಲ್ಲಿ ಧ್ವಜಗಳ ಕುರಿತು ಪ್ರತಿಭಟನೆ. ಶ್ರೀ ಪ್ರಭು ಕಾಲೇಜ್ ಆಸ್ತಿ ಬಿಟ್ಟು ಬೇರೆ ಒಂದಿಂಚು ಭೂಮಿ ಇಲ್ಲ, ವೇಣುಗೋಪಾಲ್ ನಾಯಕ. ಈಗ ಧ್ವಜಗಳನ್ನ ಹಾಕಿರುವ ಸ್ಥಳ ಸೇರಿದಂತೆ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಶ್ರೀ ಪ್ರಭು ಕಾಲೇಜಿಗೆ ಸೇರಿದ ಭೂಮಿ ಬಿಟ್ಟು ಒಂದಿಂಚು ಭೂಮಿ ಕಾಲೇಜಿಗೆ ತೆಗೆದುಕೊಂಡಿಲ್ಲ ಅಂತ ನಿವೃತ್ತ ಉಪನ್ಯಾಸಕರು ಮತ್ತು ಶ್ರೀ ಪ್ರಭು ಕಾಲೇಜ್ ಕ್ಯಾಂಪಸ್ನ ಸಂಯೋಜಕರಾದ ವೇಣುಗೋಪಾಲ್ ನಾಯಕ್ ಜೇವರ್ಗಿ ಅವರು ಮಾತನಾಡಿದ್ದಾರೆ. ಕಾಲೇಜ್ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿ ನಡೆಸಿದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾಲೇಜ್ ಆಸ್ತಿ ಎಷ್ಟಿದೆ ಅನ್ನೋದು ಹಾಗೂ ಸರ್ಕಾರದಿಂದ ತೆಗೆದುಕೊಂಡ ಭೂಮಿಯನ್ನ ಎಲ್ಲ ದಾಖಲೆಗಳಿವೆ. ಅಲ್ಲದೆ ಕಾಲೇಜಿನ ಆಸ್ತಿಯಲ್ಲಿಯೇ ಸಂತ್ರಸವಾಡಿ ಬಸ್ ನಿಲ್ದಾಣ ಮತ್ತು ಕೆಂಬಾವಿ ರಸ್ತೆಗಾಗಿ ತೆಗೆದುಕೊಂಡಿದ್ದು ಸಾರ್ವಜನಿಕ ಉಪಯೋಗಕ್ಕಾಗಿ ಬಿಟ್ಟುಕೊಡಲಾಗಿದೆ. ಆದರೆ ಧ್ವಜಗಳನ್ನ ಹಾಕಿರುವವರು ನಮ್ಮ ಯಾವುದೇ ಮಾತನ್ನ ಕೇಳ್ತಿಲ್ಲ ಅನ್ನೋದು ನೋವಿನ ಸಂಗತಿಯಾಗಿದೆ. ಈಗಲೂ ನಾವು ಧ್ವಜಗಳನ್ನ ತೆರವುಗೊಳಿಸಲು ಮನವಿಯನ್ನ ಮಾಡ್ತೇವೆ. ಕಾಲೇಜ್ ಮೂಲಕ ಧ್ವಜಗಳ ಗೌರವಯುತವಾಗಿ ತೆರವುಗೊಳಿಸಲು ಮುಂದಾದ್ರೆ ಕೇಸ್ ದಾಖಲಿಸ್ತಾರೆ. ಇದರಿಂದ ತುಂಬಾ ನೋವಾಗ್ತಿದೆ. ಆದ್ರಿಂದ ರಾಜ್ಯಪಾಲರು ಪ್ರಕರಣವನ್ನ ಗಮನಿಸಿ ಕ್ರಮ ಕೈಗೊಳ್ಳಲು ಅವರಿಗೆ ಮನವಿ ಮಾಡ್ತಿದ್ದೇವೆ ಅಂತ ತಿಳಿಸಿದ್ದಾರೆ. ನಂತರ ರಾಜ್ಯಪಾಲರಿಗೆ ಬರೆದ ಮನವಿಯನ್ನ ತಹಶೀಲ್ದಾರ್ ಕಚೇರಿ ಶಿರಸ್ತೇದಾರರ ಮೂಲಕ ಸಲ್ಲಿಸಲಾಯಿತು.
ಆ ಸಂಬಂಧ ಕೂಡಲೇ ಶಾಸಕರು, ಮಾನ್ಯ ತಹಸೀಲ್ದಾರ್ ಸಾಹೇಬರು ಸಹಕರಿಸುತ್ತಾ ಒಂದು ಕಾಲೇಜಿನ ಪ್ರಕರಣಕ್ಕೆ ಗಮನ ಕೊಡಬೇಕಂತಕ್ಕಂಥ ಮಾತನ್ನು ಪುನಃ ಹೇಳಿ, ತಾಲೂಕಾಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ದರ್ಬಾರಿ ಅವರು ಇಲ್ಲಿ ಬಂದಿರತಕ್ಕಂಥ ಮಾನ್ಯ ಉಪತಹಸೀಲ್ದಾರ್ ಸಾಹೇಬರಿಗೆ ಸಂಬಂಧಪಟ್ಟಂತೆ ಮಾನ್ಯ ಸುರಪುರ ಮತಕ್ಷೇತ್ರದ ಗೌರವಾನ್ವಿತ ಶಾಸಕರಲ್ಲಿ ಮತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರು ಸುರಪುರವರಲ್ಲಿ ಮನವಿ ಮಾಡುವುದೇನಂತಂದ್ರೆ,
ಏಯ್ ಬಿಡಬೇಡ, ನಿಂದ್ರ. ನಿಂದ್ರ ಸೈಡಿ.
ಒಂದ್ ಕಡೆ ಜಾತಿಯ ಮಧ್ಯೆ ವೈಮನಸ್ಸು ಬೆಳೀತಾ ಇದೆ, ಒಂದ್ ಕಡೆ ನಿರಂತರ ಧರಣಿ ನಡೀತಾ ಇದೆ.
ನಿಂದ್ರ, ಹೋಗಂಗಿಲ್ಲ ಹೋಗಂಗಿಲ್ಲ ಎಲ್ಲಿ.
ಆ ಕಾರಣಕ್ಕಾಗಿ ಕೂಡಲೇ ದಾಖಲೆಗಳನ್ನು ಪರಿಶೀಲನೆ ಮಾಡಿ ವಿಚಾರವನ್ನ ಮಾಡಲಿಕ್ಕೆ ಮಾನ್ಯ ಶಾಸಕರು, ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತೆ ಪ್ರವೇಶ ಮಾಡಿ ಹೆಚ್ಚು ಗಮನ ಕೊಟ್ಟು ಈ ಪ್ರಕರಣಕ್ಕೆ ಒಂದು
ಸ್ವಲ್ಪ ನಿಂತು ಗಾಡಿ ನೀನು.
ಯಾವುದೇ ಸಮಸ್ಯೆ ಆಗದಂತೆ ಕ್ರಮ ವಹಿಸಬೇಕಂತಕ್ಕಂಥ ಮಾತನ್ನ ಒಂದು ವೇಳೆ ಪ್ರಶ್ನೆ ಎಲ್ಲ ಕಡೆಯಲ್ಲಿ ಈಗಾಗಲೇ ಸುಮಾರು ಸಮಯ ಆಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.